ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್, ಗ್ರಾಮ ಪಂಚಾಯತಿ ಸದಸ್ಯರು, ಹುರುಳಿಕುಪ್ಪಿ. ಇವತ್ತು ಈ ಒಂದು ವಿಡಿಯೋದ ಮೂಲಕ ತಮಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ಒಂದು ವಿಷಯದ ಬಗ್ಗೆ ಅಂತ ಹೇಳಿದ್ರೆ, ಈ ಒಂದು ಡೆಂಗು ಜ್ವರದ ಬಗ್ಗೆ. ಹಾಗಾದರೆ ಡೆಂಗು ಜ್ವರ ಬರಲಿಕ್ಕೆ ಕಾರಣ ಏನು? ಯಾಕಂತಂದ್ರೆ ನಮ್ಮ ಒಂದು ಹಳ್ಳಿಗಳಲ್ಲಿ ಸಾಕಷ್ಟು ಸಂಚಲನ ಮೂಡಿಸ್ತಕ್ಕಂತಹ ಈ ಒಂದು ಜ್ವರ ಏನಾಗೈತೆ ಅಂತ ಹೇಳಿದ್ರೆ ಬಹಳ ಭಯವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಯಾಕಂತಂದರೆ ಇದರ ಒಂದು ರೋಗದ ಲಕ್ಷಣಗಳೇ ಅಷ್ಟೇ ಭಯಾನಕವಾಗಿರ್ತಕ್ಕಂಥದ್ದು. ಸೊ ಯಾವುದೇ ರೀತಿಯ ಹೆದರಿಕೆ ಪಡ್ತಕ್ಕಂಥ ಒಂದು ವ್ಯವಸ್ಥೆ, ವಾತಾವರಣವನ್ನು ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಡಿಸೀಸ್ಗೂ ಸಹಿತ ಇವತ್ತಿನ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆ ಆಗಿರೋದ್ರಿಂದ ಎಲ್ಲದಕ್ಕೂ ಔಷಧಿ ಇರ್ತಕ್ಕಂಥದ್ದು. ನೋಡ್ರಿ, ಇಲ್ಲಿ ಡೆಂಗು ಜ್ವರವನ್ನು ನಾವು ಏನು ಮಾಡಬೇಕು, ಆರಾಮಾಗಿ ಏನು ಮಾಡಬೇಕು, ಹೊಡೆದೋಡಿಸ್ಲಿಕ್ಕೆ ಕೆಲವೊಂದಿಷ್ಟು ಉಪಾಯಗಳದಾವು. ಅವುಗಳನ್ನು ನಾವೇ ಸಹಿತ ಏನು ಮಾಡಬೇಕು, ನಮ್ಮ ಮನೆಗಳಲ್ಲಿ ಕಂಡ್ಕೊಳ್ಬೇಕಾಗ್ತತಿ. ನೋಡ್ರಿ, ಹಾಗಾದ್ರೆ ಇದು ಒಂದು ಡೆಂಗು ಜ್ವರದ ಕೇಸಸ್ ನಮ್ಮೂರಲ್ಲಿ ಪತ್ತೆಯಾಗಿರೋದ್ರಿಂದ ಸ್ವಲ್ಪ ಭಯ ಹುಟ್ಟಿರ್ತಕ್ಕಂಥದ್ದು ನಮಗೆಲ್ಲ. ಅದಕ್ಕಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದ್ರೆ ಈ ಒಂದು ಪಂಚಾಯತಿಯಲ್ಲಿ ಸ್ವಚ್ಛತೆ ಕಾರ್ಯಾಗಾರವನ್ನು ಕೈಗೊಳ್ತಾ ಇದ್ದೀವಿ. ಪ್ರತಿಯೊಂದು ಓಣಿಗಳನ್ನು ಕ್ಲೀನಾಗಿ ಸ್ವಚ್ಛ ಮಾಡಲಿಕ್ಕೆ ಅವನ ಆದೇಶವನ್ನು ಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ಆಶಾ ಕಾರ್ಯಕರ್ತೆಯರು ಸಹಿತ ಮನೆಗೆ ಬಂದಾಗ ಅವರಿಗೆ ಸಹಿತ ಸಹಕಾರವನ್ನು ಕೊಡ್ರಿ. ಯಾಕಂತಂದ್ರೆ ನಿಮ್ಮ ಮನೆಗಳಲ್ಲಿ ಈ ನೀರನ್ನು ಸ್ಟಾಕ್ ಮಾಡಲಿ ಇಟ್ಟಿರ್ತಕ್ಕಂತಹ ಬಾನೆ ಕಲ್ಲುಗಳಾಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಡಬ್ಬಗಳಾಗಿರ್ಬೋದು, ಆಮೇಲೆ ಕೆಲವೊಂದಿಷ್ಟು ಬಿಸಾಡಿರ್ತೀರಿ ಹಿತ್ತಲದೊಳಗಡೆ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ ವಸ್ತುಗಳನ್ನು. ಅದರಲ್ಲಿ ಏನಾಗಿರ್ತೈತೆ ಅಂದ್ರೆ ನೀರು ಸ್ಟಾಕ್ ಆಗಿರ್ತಕ್ಕಂಥದ್ದು. ಅಲ್ಲಿ ಏನಾಗ್ತೈತಿ ಅಂತಂದ್ರೆ ಈ ಒಂದು ಇಡಿಸ್ ಈಜಿಪ್ಟ್ ಅಂತಕ್ಕಂಥ ಒಂದು ಸೊಳ್ಳೆ, ಇದು ಈ ಒಂದು ಡೆಂಗು ಜ್ವರವನ್ನು ಹರಡ್ತಕ್ಕಂಥ ಸೊಳ್ಳೆಯ ಒಂದು ಹೆಸರು ಇದು. ಈ ಒಂದು ಸೊಳ್ಳೆ ಏನು ಮಾಡ್ತೈತಿ ಅಂತಂದ್ರೆ ಸಂತಾನೋತ್ಪತ್ತಿಯನ್ನು ಮಾಡ್ಕೋತೈತಿ. ಮಾಡ್ಕೊಂಡು ಏನು ಮಾಡ್ತೈತಿ ಅದು, ಹಗಲಿನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದು, ಭಾಳ ಆಕ್ಟಿವ್ ಆಗಿರ್ತಕ್ಕಂಥದ್ದು ಹಗಲಿನಲ್ಲಿ. ಅದೇನು ಮಾಡ್ತೈತಿ ಅಂತಂದ್ರೆ ಇದನ್ನು ಡೇ ಬೈಟರ್ ಅಂತೇಳಿ ಕರಿತೀವಿ. ಸೊ ಇವತ್ತು ಅದೇನು ಮಾಡ್ತೈತಿ ಅಂದ್ರೆ ಹಗಲಿನಲ್ಲಿ ವ್ಯಕ್ತಿಗಳನ್ನು ಕಚ್ತಕ್ಕಂಥದ್ದು. ಅದಕ್ಕಾಗಿ ನೀವೇನು ಮಾಡ್ರಿ, ಇಲ್ಲಿ ಪೂರ್ತಿಯಾಗಿರ್ತಕ್ಕಂಥ ಬಟ್ಟೆಗಳನ್ನು, ಮೈತುಂಬ ಬಟ್ಟೆಗಳನ್ನು ಧರಿಸ್ಲಿಕ್ಕೆ ಹೇಳ್ರಿ. ಮಕ್ಕಳಿಗೂ ಸಹಿತ ಫುಲ್ ಕವರ್ ಆಗಿರ್ಲಿಕ್ಕೆ ಹೇಳ್ರಿ. ವಯಸ್ಸಾದವರು ಸಹಿತ ಈ ಮಾಸ್ಕಿಟೋ ಕಾಯಿಲ್ ಆಗಿರ್ಬೋದು, ಮಾಸ್ಕಿಟೋ ಆಯಿಲ್ ಆಗಿರ್ಬೋದು, ಇಂಥವುಗಳನ್ನೆಲ್ಲ ಅಪ್ಲೈ ಮಾಡ್ಕೋರಿ. ಸಾಕಷ್ಟು ಈ ಸೊಳ್ಳೆಗಳಿಂದ ಏನು ಮಾಡ್ರಿ, ರಕ್ಷಣೆಯನ್ನು ಮಾಡ್ಕೊಳ್ರಿ. ಅದರ ಜೊತೆಗೆ ನೋಡ್ರಿ, ಮಳೆಗಾಲದ ವ್ಯವಸ್ಥೆ ಆಗಿರೋದ್ರಿಂದ ಸುತ್ತಲೂ ಏನಾಗಿರ್ತೈತೆ, ಹಚ್ಚ ಹಸಿರು ಕಂಡು ಬರ್ತೈತಿ. ಸೊ ಅಂಥ ಒಂದು ಅನಾವಶ್ಯಕವಾಗಿ ಬೆಳೆದಿರ್ತಕ್ಕಂಥ ಕಸ ಕಡ್ಡಿಗಳನ್ನು ಕೀಳಿಸ್ತಕ್ಕಂಥದ್ದು, ಆಮೇಲೆ ಸ್ವಚ್ಛವಾಗಿ ನಿಮ್ಮ ಮನೆಯನ್ನು ಇಟ್ಕೊಳ್ತಕ್ಕಂಥದ್ದು, ಎಲ್ಲಿ ನೀರು ನಿಲ್ದ ಹಾಗೆ ಏನು ಮಾಡ್ರಿ, ನೀರನ್ನು ಹೋಗಲಿಕ್ಕೆ ಅವಕಾಶವನ್ನು ಕೊಡ್ರಿ. ಆಮೇಲೆ ಯಾವುದೇ ಒಂದು ವಸ್ತುಗಳಲ್ಲಿ ನೀರು ನಿಂತ್ಕೊಂಡಿತ್ತಂತಂದ್ರೆ ಅದನ್ನ ಏನು ಮಾಡ್ರಿ, ಕ್ಲೀನಾಗಿ ಚೆಲ್ಲಿ ಏನಾಗ್ರಿ ಆ ಒಂದು ವಸ್ತುಗಳನ್ನು ಎಸೆದು ಬಿಡ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಈ ಒಂದು ಜ್ವರದ ಲಕ್ಷಣಗಳನ್ನು ನೀವು ನೋಡಿದಾಗ ಅಂತಂದ್ರೆ ಭಾಳ ಭಯವನ್ನು ಉಂಟು ಮಾಡ್ತಕ್ಕಂಥದ್ದು. ಹಾಗಾದರೆ ಈ ಒಂದು ಡೆಂಗೂ ಜ್ವರ ಈ ಒಂದು ಸೊಳ್ಳೆ ಕಚ್ಚದಾಗ ಏನಾಕೈತಿ ಅಂದ್ರೆ ಆ ಒಂದು ಸೊಳ್ಳೆಗಳಲ್ಲಿ ಇರ್ತಕ್ಕಂಥ ಒಂದು ವೈರಸ್ ಏನಾಗ್ತೈತಿ, ನಮ್ಮ ದೇಹವನ್ನು ಸೇರ್ತೈತಿ. ಅದು ಏನು ಮಾಡ್ತೈತಿ ಅಂತಂದ್ರೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡ್ತೈತಿ. ಆ ರೋಗ ನಿರೋಧಕ ಶಕ್ತಿ ಯಾವಾಗ ಮನುಷ್ಯನಿಗೆ ಕಡಿಮೆ ಆಗ್ತದಲ್ಲ, ಅವಾಗ ಏನಾಗ್ತೈತಿ ಅಂತಂದ್ರೆ ಮನುಷ್ಯನ ಒಂದು ಏನಪ್ಪ ಅಂದ್ರೆ ಕೆಲಸ ಕಾರ್ಯಗಳ ಮೇಲೆ ಇಲ್ಲಿ ಏನಂತ ಆಯಾಸವನ್ನು ಉಂಟು ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಹಾಗಾಗಿ ಈ ಒಂದು ಡೆಂಗು ಜ್ವರವು ಬಂದಾಗ ಯಾವ ರೀತಿ ಲಕ್ಷಣಗಳನ್ನು ತೋರಿಸ್ಕೊಡ್ತೈತೆ ಅಂತ ಹೇಳಿದ್ರೆ ನೋಡ್ರಿ, ಇದರಲ್ಲಿ ನಾವು ಮೂರು ಹಂತಗಳನ್ನು ನೋಡ್ತೇವೆ. ಮೈಲ್ಡ್ ಡೆಂಗು ಅಂತ ಹೇಳಿ, ನೆಕ್ಸ್ಟು ಸಿವಿಯರ್ ಡೆಂಗು ಅಂತ ಹೇಳಿ, ನೆಕ್ಸ್ಟು ವಾರ್ನಿಂಗ್ ಸೈನ್ಸ್ ಅಂತ ಹೇಳಿ. ನೋಡಿ, ಈ ಮೂರು ಒಂದು ಹಂತಗಳನ್ನು ನಾವು ನೋಡ್ಕೋತಾ ಬಂದಾಗ ಇಲ್ಲಿ ಮೈಲ್ಡ್ ಡೆಂಗು ಅಂತಾಗ ಸ್ವಲ್ಪ ಏನಾಗ್ತೈತೆ ಅಂತ ಹೇಳಿದ್ರೆ ಹೈ ಫೀವರ್ ಇರ್ತಕ್ಕಂಥದ್ದು, ಸ್ವಲ್ಪ ಜೋರಾಗಿ ಅಂದರೆ ಜಾಸ್ತಿ ಜ್ವರ ಇರ್ತಕ್ಕಂಥದ್ದು, ಆಯಾಸ ಆಗ್ತಕ್ಕಂಥದ್ದು. ನೆಕ್ಸ್ಟು ಸಿವಿಯರ್ ಈ ಡೆಂಗು ಇರ್ತಕ್ಕಂಥ ಒಂದು ಸ್ಟೇಜಲ್ಲಿ ಏನಾಗ್ತೈತೆ ಅಂತ ಹೇಳಿದ್ರೆ ಇಲ್ಲಿ BP low ಆಗ್ತಕ್ಕಂಥದ್ದು. ಕೆಲವೊಂದು ಸಾರಿ ಏನಾಗ್ತೈತಿ ಅಂತಂದ್ರೆ BP ಭಾಳ ಲೋ ಆಗಿ ಏನಾಗ್ತೈತಿ, ಒಂದು ಸಾವಿನ ಒಂದು ಸ್ಟೇಜಿಗೂ ಹೋಗ್ತಕ್ಕಂಥದ್ದು. ಇಂಥವೆಲ್ಲ ಏನಾಗ್ತೈತೆ ಅಂತಂದ್ರೆ ಈ ಒಂದು ಸೆಕೆಂಡ್ ಸ್ಟೇಜಲ್ಲಿ ಕಂಡು ಬರ್ತೈತಿ. ಇನ್ನು ಥರ್ಡ್ ಸ್ಟೇಜ್ ವಾರ್ನಿಂಗ್ ಸೈನ್ಸ್ ಅಂತ ಹೇಳಿದ್ರೆ ಈ ಒಂದು ಸ್ಟೇಜಲ್ಲಿ ಏನಾಗ್ತೈತೆ ಅಂತಂದ್ರೆ ಮೊದಲನೇ ಸ್ಟೇಜು ಮತ್ತು ಸೆಕೆಂಡ್ ಸ್ಟೇಜ್ನಲ್ಲಿ ಕ್ಯೂರ್ ಆಗಲಿಲ್ಲ ಅಂತ ಹೇಳಿದ್ರೆ ಈ ಒಂದು ವಾರ್ನಿಂಗ್ ಸೈನ್ಸಲ್ಲಿ ಏನಾಕೈತೆ ಅಂತಂದ್ರೆ ಆ ಒಂದು ವ್ಯಕ್ತಿ ಅಥವಾ ಮಗು ಇಲ್ಲಿ ಪ್ರಾಣವನ್ನು ಕಳ್ಕೊಳ್ತಕ್ಕಂಥ ಹಂತಕ್ಕೆ ತಲುಪಿಟ್ಟಿರ್ತೈತಿ. ಅಂದ್ರೆ ಸಂಪೂರ್ಣವಾಗಿ ಇಲ್ಲಿ ವೈಟ್ ಪ್ಲೇಟ್ಲೆಟ್ಸ್ ಕಡಿಮೆ ಆಗ್ಬಿಟ್ಟಿರ್ತಾವು, BP low ಆಗಿರ್ತೈತಿ. ಅವಾಗ ಏನಾಗ್ತೈತಿ, ಮನುಷ್ಯ ಆ ಒಂದು ಬದುಕ್ತಕ್ಕಂಥ ಸ್ಥಿತಿಗೆ ಇರೋದಿಲ್ಲ. ಅದಕ್ಕಾಗಿ ಇಂಥ ಒಂದು ಮೂರು ಹಂತಗಳನ್ನು ನಾವು ನೋಡ್ತೇವೆ. ನೋಡ್ರಿ, ಸಾಕಷ್ಟು ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಂಡಾಗ ಮೊದಲನೇ ಹಂತದಲ್ಲೇ ನಾವೇನು ಮಾಡ್ಬೋದು, ಈ ಡೆಂಗು ನಿಯಂತ್ರಣವನ್ನು ಮಾಡ್ಬೋದು. ಅದಕ್ಕಾಗಿ ಸಾಕಷ್ಟು ನೋಡ್ರಿ ವೈದ್ಯಕೀಯ ಸೌಲಭ್ಯಗಳು ನಮ್ಮೂರಲ್ಲಿ ಇದಾವೆ. ಹಾಗೆ ಬೇರೆ ಬೇರೆ ಊರಲ್ಲೂ ಸಹಿತ ವೈದ್ಯಕೀಯ ಸೌಲಭ್ಯಗಳನ್ನು ನಾವು ನೀಡಿರ್ತೇವೆ, ಸರ್ಕಾರ ಕೊಟ್ಟಿರ್ತೈತಿ. ಅದನ್ನು ಸರಿಯಾಗಿ ನಾವು ಉಪಯೋಗಿಸ್ಕೊಳೋದಿಲ್ಲ. ಅದಕ್ಕಾಗಿ ಸರಿಯಾಗಿ ನೀವು ಉಪಯೋಗಿಸ್ಕೊಂಡಲ್ಲಿ ಏನಾಗ್ತೈತಿ, ಇಂಥ ಒಂದು ಸಣ್ಣ ಪುಟ್ಟ ಜ್ವರಗಳನ್ನು ನಾವೇನು ಮಾಡ್ಬೋದು, ಹೊಡೆದೋಡಿಸ್ಬೋದು. ನೆಕ್ಸ್ಟು ಇದರಲ್ಲಿ ನೋಡ್ರಿ, febrile, critical, then recovery phase ಅಂತ ಹೇಳಿ ಮೂರು ಫೇಸಸ್ ಬರ್ತಾವು. ಇಲ್ಲಿ ಫೆಬ್ರೈಲ್ ಫೇಸಸ್ಸು ಅಂತಂದ್ರೆ ಇಲ್ಲಿ ಅದೇ ಹೇಳಿದ್ನಲ್ಲ ಮೂರು ಸ್ಟೇಜಸ್ ಅಂತ ಹೇಳಿ. ಆ ಒತ್ತಡ ರಕ್ತದ ಅಂದ್ರೆ ಈ ಒಂದು ಜ್ವರದ ಒತ್ತಡ ಜಾಸ್ತಿ ಇರ್ತೈತಿ. ಈ ಕ್ರಿಟಿಕಲ್ ಫೇಸಲ್ಲಿ ಏನಾಗಿರ್ತೈತಿ ಅಂತಂದ್ರೆ BP low ಆಗ್ತಕ್ಕಂಥದ್ದು, ನೆಕ್ಸ್ಟು ಈ ಮಸಲ್ಸು ಆಮೇಲೆ ಜಾಯಿಂಟ್ ಪೇನ್ಸ್ ಬರ್ತಕ್ಕಂಥದ್ದು. ನೆಕ್ಸ್ಟು ರಿಕವರಿ ಫೇಸಸ್ಸಲ್ಲಿ ಏನಾಗ್ತೈತಿ ಅಂತಂದ್ರೆ ಇಲ್ಲಿ ರಕ್ತದ ಒಂದು ಸ್ರಾವ ಆಗ್ತಕ್ಕಂಥದ್ದು, ಅಂದ್ರೆ ಲಾಸ್ಟ್ ಸ್ಟೇಜ್ ಹೋಗ್ಬಿಟ್ಟಿರ್ತೈತಿ. ಸೊ ಇಂಥ ಒಂದು ಸ್ಟೇಜಸ್ಸನ್ನು ನೀವು ಅದರ ಬಗ್ಗೆ ತಿಳ್ಕೊಂಡು ಏನು ಮಾಡಬೇಕು, ಪ್ರಾಥಮಿಕ ಹಂತದಲ್ಲಿ ಅದನ್ನು ನಾವು ಹೊಡೆದೋಡಿಸ್ಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದು. ಹಾಗಾದ್ರೆ ನೋಡ್ರಿ, ಸಿಕ್ಕಾಪಟ್ಟೆ ವ್ಯಕ್ತಿಗೆ ಮಂಕಾಗಿ ಕೂತಿರ್ತಕ್ಕಂಥದ್ದು, ತಲೆನೋವು ಬರ್ತಕ್ಕಂಥದ್ದು, ಜ್ವರ ಜಾಸ್ತಿ ಬರ್ತಕ್ಕಂಥದ್ದು, ಇಂಥ ಲಕ್ಷಣಗಳು ಪ್ರಾಥಮಿಕವಾಗಿ ಫಸ್ಟ್ ಸ್ಟೇಜಲ್ಲಿ ಕಂಡು ಬಂದರೆ ಇಮಿಡಿಯೇಟ್ ಏನು ಮಾಡ್ರಿ, ನೀವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಏನು ಮಾಡ್ರಿ, ಭೇಟಿ ಕೊಡ್ರಿ, ಅಥವಾ ನಿಮ್ಮ ಒಂದು ವಾರ್ಡಲ್ಲಿ ಇರ್ತಕ್ಕಂಥ ಆಶಾ ಕಾರ್ಯಕರ್ತರಿಗೆ ಭೇಟಿ ಮಾಡ್ರಿ. ಭೇಟಿ ಮಾಡಿ ಏನು ಮಾಡ್ರಿ ಅಂತಂತಂದ್ರೆ ಆ ಒಂದು ರೋಗಿ ತಪಾಸಣೆಯನ್ನು ಮಾಡಿಸ್ರಿ. ಹಂಗೇನಾದರೂ ಕಂಡು ಬಂದಲ್ಲಿ ಏನು ಮಾಡ್ತಾರೆ ಅವ್ರು, ಪ್ರಾಥಮಿಕ ಚಿಕಿತ್ಸೆಯನ್ನು ನೀಡ್ತಾರ, ಆ ಡೆಂಗು ಜ್ವರವನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ನಿಮ್ಮ ನಿಮ್ಮ ಮನೆ ಸುತ್ತಮುತ್ತ ಏನು ಮಾಡ್ರಿ, ಸ್ವಚ್ಛತೆಯನ್ನು ಕಾಪಾಡ್ಕೊಳ್ರಿ. ಯಾರೋ ಬಂದು ಅಂದ್ರೆ ಪಂಚಾಯತಿಯರು ಬಂದು ಸ್ವಚ್ಛತೆ ಮಾಡ್ತಾರ, ಅಲ್ಲಿ ತನಕ ನಾವು ಸುಮ್ಮನೆ ಕೂತ್ಕೋಬೇಕು ಅಂತಕ್ಕಂಥ ಮನೋಭಾವನ ತೆಗೆದು ಹಾಕ್ಬಿಡ್ರಿ. ನಿಮ್ಮ ಒಂದು ಸ್ವಚ್ಛತೆ ನಿಮ್ಮ ಆರೋಗ್ಯದ ಗುಟ್ಟು ಅಂತ ಹೇಳ್ತಾ ಗ್ರಾಮವನ್ನು ಸ್ವಚ್ಛವಾಗಿ ಇಟ್ಕೊಳ್ರಿ.
ಅದೇ ರೀತಿ ಇಂಥ ಒಂದು ಜ್ವರದ ಬಗ್ಗೆ ಅವೇರ್ನೆಸ್ಸನ್ನು ಬೆಳೆಸ್ರಿ. ನಿಮ್ಮ ಒಂದು ಆರೋಗ್ಯವನ್ನು ನೀವೇ ಕಾಪಾಡ್ಕೊಳ್ರಿ. ಮತ್ತೇನಾದರೂ ತೊಂದರೆಗಳು ಬಂದರೆ ಇಮಿಡಿಯೇಟಾಗಿ ಆಶಾ ಕಾರ್ಯಕರ್ತರು ಆಮೇಲೆ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಭೇಟಿಯಾಗ್ರಿ ಅಂತ ಹೇಳ್ತಾ, ಎಲ್ಲರೂ ಆರೋಗ್ಯವಾಗಿರ್ರಿ, ಯಾವುದೇ ಭಯದ ವಾತಾವರಣವನ್ನು ಮೂಡಿಸ್ಕೋಬೇಡ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನಮಸ್ತೆ.